Channarayapatna taluk Kabali Basaveshwara ಶಾಲೆಯ ವಿದ್ಯಾರ್ಥಿನಿ ಪುಣ್ಯನಿಧಿ 622 ಅಂಕ ಪಡೆದು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಇದೇ ರೀತಿ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯ ವಿದ್ಯಾರ್ಥಿನಿ ಲಕ್ಷ್ಮಿ ಹಾಗೂ ರಾಧಾಕೃಷ್ಣ ವಿದ್ಯಾಶಾಲೆಯ ದಿಶಾ 221 ಅಂಕ ಪಡೆದು ಇಬ್ಬರೂ ಸಹ ತಾಲೂಕಿಗೆ ದ್ವಿತೀಯ ಸ್ಥಾನ ಪಡೆದಿದ್ದಾರೆ. ಇನ್ನು ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯ ವಿದ್ಯಾರ್ಥಿನಿ ತನುಶ್ರೀ, ಕಬಳಿಯ ಬಸವೇಶ್ವರ ಶಾಲೆಯ ವಿದ್ಯಾರ್ಥಿನಿ ಗಾನವಿ ಎಸ್ ಗೌಡ, ಶಾಲಿನಿ ವಿದ್ಯಾಶಾಲೆಯ ಮೇಘಶ್ರೀ 620 ಅಂಕ ಪಡೆದು ಈ ಮೂರು ಮಂದಿಯೂ ತಾಲೂಕಿಗೆ ತೃತೀಯ ಸ್ಥಾನ ಪಡೆದಿದ್ದಾರೆ. ತಾಲೂಕಿನಲ್ಲಿ 42 ವಿದ್ಯಾರ್ಥಿಗಳು 600ಕ್ಕಿಂತಲೂ ಹೆಚ್ಚು ಅಂಕವನ್ನು ಪಡೆದಿದ್ದಾರೆ. ಪ್ರಸಕ್ತ ವರ್ಷ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ 76.86 ಫಲಿತಾಂಶ ಲಭಿಸಿದೆ. ಈ ಬಗ್ಗೆ ಕ್ಷೇತ್ರ ಶಿಕ್ಷಣಾಧಿಕಾರಿ ದೀಪಾ ಮಾಧ್ಯಮದೊಂದಿಗೆ ಮಾತನಾಡಿದ್ದಾರೆ.
2024-25ನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶ ಬಂದಿದೆ. ಇದರಲ್ಲಿ ನಮ್ಮ ತಾಲೂಕಲ್ಲಿ ಒಳ್ಳೆ ಕ್ವಾಲಿಟಿ ರಿಸಲ್ಟ್ ಬಂದಿದೆ. ಕ್ವಾಂಟಿಟಿ ಇಲ್ಲದೆ ಹೋದ್ರೂ ಕ್ವಾಲಿಟಿ ರಿಸಲ್ಟ್ ಬಂದಿದೆ. ಇದರಲ್ಲಿ ನಮ್ಮ ತಾಲೂಕಲ್ಲಿ ಪ್ರಥಮ ಸ್ಥಾನವನ್ನು ಪುಣ್ಯನಿಧಿ ಆರ್, ಬಸವೇಶ್ವರ ಆಂಗ್ಲ ಮಾಧ್ಯಮ ಶಾಲೆ ಕಬ್ಲಿ ವಿದ್ಯಾರ್ಥಿ ಪಡ್ಕೊಂಡಿದ್ದಾಳೆ. ಹಾಗೆಯೇ ದ್ವಿತೀಯ ಸ್ಥಾನವನ್ನು ತಾಲೂಕಲ್ಲಿ 621 ಅಂಕಗಳನ್ನ ಪಡೆಯೋದ್ರ ಮುಖಾಂತರ ಲಕ್ಷ್ಮೀ ಸಿಎನ್ನು, ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆ, ಬಿಒ ಕಚೇರಿ ಹಿಂಭಾಗ, ಚನ್ನರಾಯಪಟ್ಟಣ, ಆ ಮಗು ಪಡ್ಕೊಂಡಿದೆ. ಹಾಗೆಯೇ ಇನ್ನೊಂದು ಮಗು ದಿಶಾ ಕೆ, ರಾಧಾಕೃಷ್ಣ ವಿದ್ಯಾಶಾಲೆ, ಚನ್ನರಾಯಪಟ್ಟಣ, ಆ ಮಗು ಪಡ್ಕೊಂಡಿದೆ. ತೃತೀಯ ಸ್ಥಾನವನ್ನು 620 ಅಂಕಗಳನ್ನ ಪಡೆದಿರ್ತಕ್ಕಂಥ ತನುಶ್ರೀ ಡಿಪಿ, ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆ, ಬಿಒ ಕಚೇರಿ ಹಿಂಭಾಗ, ಚನ್ನರಾಯಪಟ್ಟಣ, ಆ ಮಗು ಪಡೆದಿದೆ. ಹಾಗೆಯೇ ಗಾನವಿ ಎಸ್ ಗೌಡ, ಶ್ರೀ ಬಸವೇಶ್ವರ ಆಂಗ್ಲ ಮಾಧ್ಯಮ ಶಾಲೆ ಕಬ್ಲಿ ಹಾಗೂ ಮೇಘಶ್ರೀ ಎನ್ಎ, ಶಾಲಿನಿ ವಿದ್ಯಾಶಾಲೆ ಚನ್ನರಾಯಪಟ್ಟಣ, ಈ ಮಕ್ಕಳುಗಳು ಪಡ್ಕೊಂಡಿದ್ದಾವೆ. ಹಾಗೆಯೇ 100% ಫಲಿತಾಂಶವನ್ನು ಪಡೆದಿರ್ತಕ್ಕಂಥ ಸರ್ಕಾರಿ ಶಾಲೆಗಳು ನಾಲ್ಕು 100% ಫಲಿತಾಂಶವನ್ನು ಪಡೆದಿದೆ. ಹಾಗೆಯೇ ಅನುದಾನ ರಹಿತ ಶಾಲೆಗಳು ಸಹ ಮೂರು 100% ಪಡ್ಕೊಂಡಿದ್ದಾವೆ. ಹಾಗೆ ನಮ್ಮ ತಾಲೂಕಿನ ರಿಸಲ್ಟು ಸ್ಟೇಟಿಗಿಂತಲೂ ಉತ್ತಮವಾದಂಥ ಫಲಿತಾಂಶ ಬಂದಿದೆ. 76.86 ಬಂದಿದೆ. ಅವ್ರ ಮೇಲೆ ತುಂಬ ವಿದ್ಯಾರ್ಥಿಗಳು ಉತ್ತಮ ಒಂದು ಕ್ವಾಲಿಟಿ ರಿಸಲ್ಟನ್ನು ಕೊಟ್ಟಿರ್ತಕ್ಕಂಥದ್ದು ತುಂಬ ಸಂತೋಷಕರವಾದಂಥ ವಿಚಾರ.